ಯಾಕೆ ಒಂದು ಫೋಟೋ ಮಾಡ್ಕೋದ ಯಾಕೆ ಮೇಡಮ್? ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಮೇಡಮ್, ಮೇಡಮ್ ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಈ ಕಡೆ
ಮಹಿಳೆಯರ ಮತ್ತು ಮಕ್ಕಳ ಮೇಲೆ ಹೆಚ್ಚುತ್ತಿರುವ ಅಪರಾಧಗಳು ನೋಡ್ತಾ ಇದೀವಿ. ದಿನೇ ದಿನೇ ಹತ್ತಲವು ಘಟನೆಗಳು ನಾವು ನಮ್ ಕಣ್ಣಿಗೆ ಬೀಳ್ತವೆ. ನಮ್ಗೆ ಗೊತ್ತಿರ್ಲಾರ್ದು ಅದೆಷ್ಟೋ ಇನ್ನು. ಈ ತರದ ಒಂದು ಸಂದರ್ಭದಲ್ಲಿ ನಮ್ ದೇಶದಲ್ಲಿ ನಿಮಿಷಕ್ಕೊಂದು ಹೆಣ್ಣು ಮಕ್ಕಳು, ಹೆಣ್ಣು ಮಗು ಈ ತರದ ಒಂದು ಒಂದಲ್ಲ ಒಂದು ಅತ್ಯಾಚಾರಕ್ಕೆ ಒಳಗಾಗ್ತಾ ಇದೆ. ಇಂತಹ ಗಂಭೀರ ಪರಿಸ್ಥಿತಿ ಇರ್ಬೇಕಾದ್ರೆ ಇವತ್ತು ಅಖಿಲ ಭಾರತ ಮಹಿಳಾ ಸಾಂಸ್ಕೃತಿಕ ಸಂಘಟನೆ ವತಿಯಿಂದ ಒಂದು ರಾಜ್ಯದಾದ್ಯಂತ ಇದರ ವಿರುದ್ಧ ಒಂದು ಸಮರ ಹೂಡಲು ಒಂದು ನಾಲ್ಕು ತಿಂಗಳವರೆಗೆ ಸಹಿ ಸಂಗ್ರಹ ಅಭಿಯಾನ ತಗೊಂಡಿದ್ದೇವೆ. ಇವತ್ತು ಈ ನವೆಂಬರ್ ಇಪ್ಪತ್ತೈದು ಮಿರಾಬಲ್ ಸೋದರಿಯರನ್ನ ಅವರ ನೆನಪಿನಲ್ಲಿ ಇವತ್ತಿನ ದಿನ ಈ ಸಹಿ ಸಂಗ್ರಹ ಅಭಿಯಾನದ ಉದ್ಘಾಟನೆ ಮಾಡಿದ್ದೇವೆ ನಾವು. ಇದನ್ನ ನಾಲ್ಕು ತಿಂಗಳವರೆಗೂ ಎಲ್ಲ ಜನಸಾಮಾನ್ಯರಲ್ಲಿ ಆ, ಈ ವಿಚಾರ ತಗೊಂಡು ಹೋಗಿ ಉನ್ನತ ಸಂಸ್ಕೃತಿ ಹಾಗೂ ಸರ್ಕಾರಕ್ಕೆ ಕೂಡ ಅವರಿಗೆ ಒಂದು ಚುರುಕು ಮುಟ್ಟಿಸೋ ನಿಟ್ಟಿನಲ್ಲಿ, ಅವರಿಗೆ ಈ ವಿಷಯದ ಬಗ್ಗೆ ಕೆಲವು ನಿರ್ದಿಷ್ಟ ಕ್ರಮಗಳು ತಗೋ ನಿಟ್ಟಿನಲ್ಲಿ ನಾವು ಈ ಒಂದು ಮೆಸೇಜ್ ಅನ್ನ ಕೊಡ್ತಾ ಇದ್ದೀವಿ. ಇದ್ರ ಮುಖಾಂತರ ಇವತ್ತು ಗುಲ್ಬರ್ಗ ಸೂಪರ್ ಮಾರ್ಕೆಟ್ ಅಲ್ಲಿ ಇದರ ಉದ್ಘಾಟನೆ ಮಾಡಿದ್ದೇವೆ ನಮ್ಮ ಜಿಲ್ಲಾ ಸಮಿತಿ ವತಿಯಿಂದ. ಇನ್ನು ಮುಂದೆ ಈ ಒಂದು ಜಿಲ್ಲೆಯಾದ್ಯಂತ ನಾವು ಹಳ್ಳಿ ಹಳ್ಳಿಗೆ, ಬಡಾವಣೆಗಳಿಗೆ, ಎಲ್ಲ ಜನರ ಮಧ್ಯನೂ ಈ ಒಂದು ಅಭಿಯಾನನ ತಗೊಂಡು ಹೋಗ್ತಾ ಇದ್ದೀವಿ.
ನಿಮ್ಮ ಹೆಸರು?
Doctor Seema Deshpande, Gulbarga district secretary.
ಮಹಿಳೆಯನ್ನ ದೇವತೆ ಅನ್ನುವಂತೆ ಪೂಜಿಸುವ ದೇಶದಲ್ಲಿ ಇವತ್ತು ನಿರಂತರವಾಗಿ ನಿಮಿಷಕ್ಕೆ ಒಂದು ಅತ್ಯಾಚಾರ, ಅನ್ಯಾಯ, ಕೊಲೆ, ಶೋಷಣೆ ಎಲ್ಲವೂ ನಡೀತಾ ಇದೆ. ಇಂಥದ್ದನ್ನ ಒಕ್ಕೊರಲಿನಿಂದ ನಾವು ಖಂಡಿಸ್ತಾ ಇದ್ದೇವೆ. ಎಲ್ಲ ಮಹಿಳಾ ಸಂಘಟನೆಗಳ ಮತ್ತು ಮಹಿಳೆಯರ ಕೂಗಿಗೆ ಸರ್ಕಾರ, ರಾಜ್ಯ ಸರ್ಕಾರ ಆಗಿರ್ಬೋದು, ಕೇಂದ್ರ ಸರ್ಕಾರ ಆಗಿರ್ಬೋದು, ಅದಕ್ಕೆ ಕಿವಿಗೊಟ್ಟು ಬದ್ಧತೆಯಿಂದ ಕಾರ್ಯಕ್ರಮಗಳನ್ನ ರು ಆಯೋಜಿಸ್ಬೇಕು. ಮತ್ತೆ ಅದಕ್ಕೆ ಕಂಕಣಬದ್ಧರಾಗಿ ಆ ಮಹಿಳೆಯರ ನೆಮ್ಮದಿಯ ಬದುಕಿಗಾಗಿ ಅವರು ಮನಸ್ಸು ಮಾಡಬೇಕು ಅನ್ನೋದನ್ನ ನಾನು ಬಹಳ ಕಳಕಳಿಯಿಂದ ಅಲ್ಲ, ಆಕ್ರೋಶದಿಂದ, ಸಂಕಟದಿಂದ ನಾನು ಈ ವೇದಿಕೆಯ ಪರವಾಗಿ ನಾನು ಹೇಳ್ತಾ ಇದ್ದೇನೆ.
ನಮ್ಮ ಹೆಸರು?
ಸಂಧ್ಯಾ ಹೊನ್ಗುಂಟಿಕರ್.